ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮೈಗೆ ಹುಷಾರಿರಲಿಲ್ಲ, ನಾಲ್ಕು ದಿವಸ ಆಯಿತು ಜ್ವರ ಬಂದು. ಇವಾಗ ವಾಸಿಯಾಗಿದೆ. ವಾಸಿಯಾಗಿದ್ದ ತಕ್ಷಣ ಸೀಗೆಕಾಯಿ ರುಬ್ಬಿಟ್ಟು ತಲೆಗೆ ಹಚ್ಕೊಂಡು ಸ್ನಾನ ಮಾಡಿ ನೆಮ್ಮದಿಯಾಗೋಯಿತು. ಬಾಡಿಯಲ್ಲಿರೋ ಗಲೀಜು, ನೆಗೆಟಿವ್ ಎನರ್ಜಿ ಎಲ್ಲ ಒರೆದು ಹೊರಗಾಕಿ ನೆಮ್ಮದಿಯಾಗಿ ರಿಲ್ಯಾಕ್ಸ್ ಆಗಿದ್ದೀನಿ. ಈಗ ಬಂದಿದ್ದೀನಿ ವಿಡಿಯೋ ಮಾಡೋದಕ್ಕೆ. ಹಿಂದ್ಗಡೆ ಸೀರೆ ಕಾಣಿಸ್ತಾ ಇದೆ, ಅದು ಮದುವೆದು ಯಾರೋ ಕೊಟ್ಟಿದ್ದು. ಅದನ್ನು ಬ್ಲೌಸ್ ಹೊಲ್ಸೋಕ್ಕೆ ಕೊಡಬೇಕು. ಅವ್ರ ಮದುವೆ ಹದಿನೈದನೇ ತಾರೀಕು. ಇವತ್ತು ಎಷ್ಟಿರ್ಬೋದು? ಹನ್ನೊಂದು ಇರ್ಬೋದು, ಹನ್ನೆರಡು ಇರ್ಬೋದು. ನಾನು ಕೊಟ್ಟಿಲ್ಲ, ನನಗಿಷ್ಟನೂ ಆಗಲಿಲ್ಲ ಕಲರು, ಸೊ ನಾನು ಕೊಡಲಿಲ್ಲ. ಅದು ಹಂಗೆ ಬಿದ್ದೈತೆ ನೋಡಿ, ಎಲ್ಲಿ ಬಿದ್ದೈತೆ ಹಂಗೆ ಫ್ರೆಂಡ್ಸ್. ನಾನು ಎಲ್ಲಂದರೆ ಅಲ್ಲಿ ಹೆಂಗಂದ್ರೆ ನನಗಿಷ್ಟ ಆದ್ರೇ ಅದು ಸೇಫು ಸೆಕ್ಯೂರ್ ಆಗಿರುತ್ತೆ, ಇಲ್ಲಾಂದರೆ ಹಂಗೆ ಇರುತ್ತೆ. ಈ ಸೀರೆ ಕೊಟ್ಟಿರೋರು ಏನಾದರೂ ವಿಡಿಯೋ ನೋಡಿದ್ರೆ ಅಷ್ಟೇ ನಂದು ನನ್ನ ಗತಿ. ಸ್ವಾಮಿ ಅಯ್ಯಪ್ಪ, ಅವ್ರು ನನ್ನ ವಿಡಿಯೋ ನೋಡ್ದಿರೇ ಇಲ್ಲಪ್ಪ, ನನಗಿಷ್ಟ ಆಗಲಿಲ್ಲ ಫ್ರೆಂಡ್ಸ್. ಈ ಪಿಟ್ಟಿಂಗ್ಗಳು ಇಡೋರು ಇರ್ತಾರೆ ನೋಡಿ ಫ್ರೆಂಡ್ಸ್, ಅವ್ರೋಗಿ ಹೇಳ್ಬಿಡ್ತಾರೆ ಈ ವಿಡಿಯೋದಲ್ಲಿ. ನಮ್ಮ ನೆಂಟರು ನೋಡ್ತಾರೆ ನೋಡಿ, ನಾರ್ದರು ಇರ್ತಾರೆ, ಅವ್ರಿಗೆ ಅದೇ ಕೆಲಸ, ಎತ್ಕೊಂಡು ಪಿಟ್ಟಿಂಗ್ ಇಡ್ತಾರೆ ಗ್ಯಾರಂಟಿ. ಅವ್ರು ನೋಡಲ್ಲ, ನೋಡ್ದಿದ್ರು. ಇದೇ ಈ ಸೀರೆ I don't like it. Blouse ಮಾತ್ರ ಇಷ್ಟ ಆಯಿತು. ರೆಡ್ ಅಂದರೆ ಇಷ್ಟ ನನಗೆ, ರೆಡ್ ಕಲರ್ ಅಂದರೆ. ಬರೀ ಬಾರ್ಡ್ರ್ ಮಾತ್ರ ಹೊಲಿಸ್ಬೇಕು. ಇಷ್ಟು ಬಾರ್ಡ್ರ್ ಇಷ್ಟು ಉದ್ದ ಆಯಿತು. ಅಡುಗೆ ಮಾಡಬೇಕು ಫ್ರೆಂಡ್ಸ್. ಏನು ದಬಾಕಣ, ಏನು ದಬಾಕಣ, ಏನು ದಬಾಕಣ. ಮೂ ನಾಲ್ಕು ದಿವಸದಿಂದ ರಸ, ಅನ್ನ, ಹೋಟ್ಲು ಇದೇ ಆಗೋಯ್ತು ನನ್ನ ಜೀವನ. ಈಗ ಏನು ದಬಾಕೋದು? ಬೇಳೆ ಸಾರು ಮೊನ್ನೆ ಮಾಡೋದು. ಏನಾದರೂ ಮಾಡಬೇಕು ಅಂದರೆ ಹೋಗಿ ತರಕಾರಿ ತರಬೇಕು. ನನ್ನ ಬಾಡಿಯಲ್ಲಿ ಶಕ್ತಿ ಇಲ್ಲ, ನಿಶಕ್ತಳಾಗಿದ್ದೀನಿ. ಬಾಯಲ್ಲಿ ಮಾತ್ರ ಶಕ್ತಿ ಇದೆ. ಏನು ಮಾಡುವುದುಂಟು? ನಡ್ಕೊಂಡೋಗಿ ಬರೋಷ್ಟೊತ್ತು ಪೇಷನ್ಸ್ ನನಗಿಲ್ಲ. ಏನು ಅಡುಗೆ ಮಾಡೋಣ ಫ್ರೆಂಡ್ಸ್, ಏನು ಮಾಡೋಣ? ಬೇಳೆ ಸಾರೇ ದಬ್ಬಾಕಬೇಕು. ಆ ಬೇಳೆ ಸಾರು ನೋಡಿದ್ರೇ ವಾಂತಿ ಬರುತ್ತೆ ನನಗೆ. ಇನ್ನು ಮೈ ಬೆಚ್ಚಗಿದೆ. ಆ ಜ್ವರ ಏಕೆ ಬಂತು ಅಂದರೆ ತಣ್ಣೀರು ಸ್ನಾನ ಮಾಡಿಬಿಟ್ಟೆ ಫ್ರೆಂಡ್ಸ್. ತಣ್ಣೀರು ಮಂತ್ರಾಲಯಕ್ಕೆ ಹೋಗಿ ಬಂದೆ, ನೀರು ಬರ್ತಾ ಇರಲಿಲ್ಲ. ಇನ್ನು ಗೀಸರ್ ಆನ್ ಮಾಡಬೇಕು ಅಂದರೆ ನೀರು ಬ ಇರಬೇಕಲ್ವ. ಸೊ ಬಕೆಟಲ್ಲಿ ಒಂದು ಸ್ವಲ್ಪ ನೀರಿತ್ತು. ಸುಮ್ಮನೆ ಇರ್ದಿರ ಹೋಗಿ ಬಡ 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 ಅಂತ ಉಯ್ಕೊಂಡೆ ಉಯ್ಕೊಂಡೆ ಮಧ್ಯಾಹ್ನಕ್ಕೆಲ್ಲ ನನ್ನನ್ನು ಮಲಗಿಸ್ಬಿಡ್ತು. ನಾಲ್ಕು ದಿವಸದಿಂದ ಮಲಗಿಸಿದೆ ಫ್ರೆಂಡ್ಸ್. ಇವತ್ತು ಎದ್ದು ಬಂದಿದ್ದೀನಿ. ಸ್ನಾನ ಮಾಡಿ ಸೀಗೆಕಾಯಿ ಹಾಕಿ ಸ್ನಾನ ಮಾಡೋದು. ನನಗೆ ಸೋಪು ಗೀಪು ಅಂದರೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೀಗೆಕಾಯಿ ಹಾಕಿ ಚೆನ್ನಾಗಿ ಮೈಯಲ್ಲಿರೋ ಪಚ್ಚೆ ಎಲ್ಲ ಆಚೆಗಾಕಿ ಫ್ರೆಶ್ಶಾಗಿ ಆರಾಮಾಗಿ ಕಾಲು ಚಾಚಿ ಕೂತಿದ್ದೀನಿ ಬೆಳಿಗ್ಗೆಯಿಂದ. ಈಗ ಸಾಂಬಾರು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಏನು ಮಾಡಿದ್ದೆ ನಾನು? ನಾನು ಹಂಗೆ ಫ್ರೆಂಡ್ಸ್ ಮರ್ತೋಗ್ಬಿಡ್ತೀನಿ. ಯಾರಾದರೂ ಏನು ತಿಂದೆ ಅಂದರೆ ಮರ್ತೋಗ್ಬಿಟ್ಟಿರ್ತೀನಿ. ಏನು ತಿಂದೆ ಏನು ತಿಂದೆ ಅಂತ ಯೋಚನೆ ಮಾಡೋಣ ಹೇಳೋದು. ಕೆಲವು ಜನ ನಕ್ಕೊತಾರೆ, ಕೆಲವು ಜನ ಬೈಕೊತಾರೆ. ಬೆಳಿಗ್ಗೆ ಏನು ತಿಂದಿದ್ದು? ತಿನ್ನ ಇಲ್ವ ನಾನು? ತಿಂದೆ ಚಿತ್ರಾನ್ನ. ಹಿಂಗೆ ನನ್ನ ಊಟದ ಬಗ್ಗೆ ನನಗಿರುವ ಕಾಳಜಿ ಫ್ರೆಂಡ್ಸ್. ಇದು ಕೆಲವು ಜನ ಏನು ಏನು ಅಂತ ಕೇಳ್ತಾರೆ. ಇದು ಏನಿಲ್ಲ ಫ್ರೆಂಡ್ಸ್, ಹೋದ ವರ್ಷ ನನಗೆ ಮೈಗೆ ಹುಷಾರಿರ್ಲಿಲ್ವಲ್ಲ, ಆವಾಗ ಎಲ್ಲೆಲ್ಲಿರೋ ಕಾಯಿಲೆಗಳು ನನ್ನ ಮೈ ಮೇಲೆ ಇತ್ತಲ್ವ, ಅದರಲ್ಲಿ ಜಾಂಡೀಸು ಒಂದು. ಆ ಜಾಂಡೀಸು ಲಾ ಒಂದು ಮೂರು ವರ್ಷದಿಂದ ಬಂದಿತ್ತು. ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಹೋಗಿತ್ತು. ಮೊನ್ನೆ ಲಾಸ್ಟ್ ಇಯರು ಬಂದಿತ್ತಲ್ವ ಜ್ವರ, ಆವಾಗ ಜಾಂಡೀಸು ಇತ್ತಂತೆ. ಸೊ ಇದಕ್ಕೆ ಬಂದು ಮದ್ದು ಕಟ್ತಾರೆ. ಇದು ಮದ್ದು ಈ ಗುಲ್ಬರ್ಗ ಕಡೆಯದವರು ಕಟ್ಟಿದ್ದು ನನಗೆ. ಏನೋ ಕಟ್ ದಾವಣಗೆರೆ ಅವರು ಕಟ್ತಾರಂತೆ. ಅವರು ಪಾ ಬಂದು ಬೇರು ಏನೋ ರುಬ್ಬಿ ಪೂಜೆ ಮಾಡಿ ಕಡಲೆಪುರಿ ಎಲ್ಲ ಕೊಟ್ಟು ಕಟ್ಟಿದ್ರು. ಇಲ್ಲಿ ಮತ್ತು ಕಾಲಲ್ಲಿ ಕಟ್ಟಿದ್ರು ಎರಡು ಎರಡು ರೌಂಡು. ನಿನ್ನ ನಿನಗೆ ಸಾಯೋವರೆಗೂ ಜಾಂಡೀಸ್ ಬರಬಾರ್ದು ಅಂತ ಕಟ್ಟಿದ್ರು ಫ್ರೆಂಡ್ಸ್. ಈ ಜನ್ಮದಲ್ಲಿ ಜಾಂಡೀಸ್ ಬರಲ್ವಂತೆ. ಸರಿ ಕಟ್ರಪ್ಪ, ಈ ಜನ್ಮದಲ್ಲಿ ಜಾಂಡೀಸ್ ಬರಲ್ಲ ಅಂದ್ಬಿಟ್ಟು ಕಟ್ಟಿಸ್ಕೊಂಡೆ. ಬಾಯ್ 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 ಬಡ್ಕೊಂಡೆ ಫ್ರೆಂಡ್ಸ್, ಒಂದು ವಾರ ಬಾಯ್ ಬಾಯ್ ಬಡ್ಕೊಂಡೆ. ಇಷ್ಟಿಷ್ಟು ದಪ್ಪ ಬೊಬ್ಬೆಗಳು, ಸುತ್ತರೂ ಬೊಬ್ಬೆಗಳು. ಅದು ಜಾಂಡೀಸ್ದು ಕಾಯಿಲೆನ ಎಳ್ಕೊಳ್ಳುತ್ತಂತೆ ಆ ಸಾರನ. ಬೊಬ್ಬೆಗೆ ಬಂದರೆ ಒಳಗಡೆ ಎಲ್ಲ ಕ್ಯೂ ಥರ ನೀರಿರುತ್ತೆ ನೋಡಿ, ಆ ಥರ ಸುತ್ತೂನು. ಆ ಕಟ್ಟಿದ ದಿವಸ ನನ್ನ ಪರಿಸ್ಥಿತಿ ಹೆಂಗಿರಬೇಕು. ಊದಿ ಊದಿ ಕೈಯಲ್ಲಿ ಕಾ ಲಗ್ನ ಪತ್ರಿಕೆ ಎತ್ಕೊಂಡು ಗಾಳಿ ಬಿ ಫ್ಯಾನ್ಗಳು ಓಡ್ತಾನೆ ಇದೆ, ಲಗ್ನ ಪತ್ರಿಕೆಗಳಲ್ಲಿ ಬೀಸ್ತಾನೆ ಇದ್ದೀನಿ, ಬಾಯಲ್ಲಿ ಬೀಸ್ತಾನೆ ಇದ್ದೀನಿ. ನನ್ನ ಅಕ್ಕಪಕ್ಕ ಇರೋರು ಇಬ್ಬರು ಉಫ್ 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 ಅಂತ ಇದ್ದಾರೆ. ಇಷ್ಟು ಮಾಡಿದ್ರೂ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಕಟ್ಸೋದವ್ರನ್ನ ಮನಸ್ಸಲ್ಲೇ ಬೈಕೊಂತೀನಿ, ಇನ್ನೊಂದು ಕಡೆ ಅವ್ರು ನನಗೆ ಒಳ್ಳೇದೇ ಮಾಡಿದ್ರಲ್ವಾ ಅಂದ್ಕೊತೀನಿ. ಏನು ಮಾಡೋದು, ಒಳ್ಳೇದು ಮಾಡಿದ್ರು ಅಂತ ಆಗ್ತಾ ಇಲ್ಲ. ವಿಪರೀತ ನೋಡಿ, ಒಂದು ವರ್ಷ ಆಯಿತು ಬ್ಯಾಂಡೇಜ್ ಹಾಕಿ ನನಗೆ. ಡಾಬು ಕೈ ತೋಳ ಅಂತಾರೆ ನೋಡಿ, ಆ ಥರ. ಏನಾದರೂ ಡ್ರೆಸ್ಗಳು ಹಾಕಿದ್ರೆ ಕೈ ತೋಳ ಕಾಣಿಸುತ್ತೆ, ಏನಂತಾರೆ, ಕೊಕ್ಕಿ ಹಾಕ್ತಾರೆ ಅಲ್ವ, ಆ ಥರ. ನನ್ನ ಲೈಫಲ್ಲಿ ಒಂದು ಸತಿನೂ ಹಾಕಿಲ್ಲ ಮದುವೆಗೆ ಬಿಟ್ಟರೆ. ಅದಕ್ಕೆ ಇದು ಹಾಕ್ಬಿಟ್ಟು ಹೋಗಿದ್ದಾರೆ, ಹಾಕಮ್ಮ ನೀನು ಅಂತ, ಹಾಕೊಳ್ಳೆ ನಿನ್ನ ಕೈ ತೋಳ ಅಂತ ಇಟ್ಬಿಟ್ಟು ಹೋಗಿದ್ದಾರೆ. ಕೈಗೊಂದು ಕಾಲ್ಗೊಂದು ಹಾಕ್ಬಿಟ್ಟು ಹೋಗಿದ್ದಾರೆ. ನೀನು ಹೆಂಗಿದ್ರು ಹಾಕಲ್ಲ, ಪ್ರ ಪರ್ಮನೆಂಟಾಗಿ ಹಾಕೋ ಅಂತ. ಇದು ಪರ್ಮನೆಂಟಾಗಿರೋಲ್ಲ ಫ್ರೆಂಡ್ಸ್, ಹೋಗ್ಬಿಡುತ್ತೆ. ಒಂದು ವರ್ಷಕ್ಕೆ ಎಷ್ಟೋ ಕಮ್ಮಿ ಆಗಿದೆ, ಇನ್ನೂ ಜಾಸ್ತಿ ಇತ್ತು. ಒಂದು ಮೂರು ವರ್ಷ ಆದರೆ ಹೋಗ್ಬಿಡುತ್ತೆ. ನಮ್ಮ ಪಕ್ಕದ ಮನೇಲಿ ಒಬ್ಬರು ಹಾಕ್ಸ್ಕೊಂಡಿದ್ರು, ಅವ್ರು ತೋರಿಸಿದ್ರು, ಅವರೇ ಬಂದು ನನಗೆ ಹಾಕಿದ್ದು ಇದು ಬ್ಯಾಂಡೇಜು. ಆಗ ಅವ್ರದ್ದೆಲ್ಲ ಹೋಗ್ಬಿಟ್ಟಿತ್ತು. ನನಗೆ ಇದೆ, ಕೈಯಲ್ಲೊಂದಿದೆ, ಕಾಲಲ್ಲೊಂದಿದೆ. ಇದು ನೋಡಿದ ತಕ್ಷಣ ಜನ ಏನೇನೋ ಅಂತಾರೆ ಫ್ರೆಂಡ್ಸ್, ಅಸಹ್ಯ ಪಡ್ತಾರೆ ಕೆಲವು ಜನ. ನಾನು I don't care, ಹಿಂಗೆ ಹಾಕ್ಕೊಂಡು ಹಿಂಗೆ ತಿರುಗಿದ್ದು ತಿರುಗಿದ್ದು ನಾನು ತಿರುಗ್ತಾನೆ ಇರೋದು.
ಇದು ಗುಲ್ಬರ್ಗ ಕಡೆ, ದಾವಣಗೆರೆ ಕಡೆ ಎಲ್ಲ ಕಟ್ತಾರಂತೆ ಜಾಂಡೀಸ್ಗೆ. ಲೈಫ್ ಲಾಂಗು ಬರಲ್ವಂತೆ, ನಾಟಿ ಮದ್ದಂತೆ. ಕಟ್ಸ್ಕೊಳ್ಳಿ ಫ್ರೆಂಡ್ಸ್, ಜಾಂಡೀಸು ತುಂಬ ಡೇಂಜರ್ ಅಲ್ವಾ ಜಾಂಡೀಸು. ಒಳಗಡೆ ಇದ್ರೂ ಗೊತ್ತಾಗೋದಿಲ್ಲ. ಕಟ್ಟಿಸ್ಕೊಂಡಿದ್ದೀನಿ. ಒಂದು ನೋವು ಎಷ್ಟು ದಿವಸ, ಒಂದು ಮೂರು ನಾಲ್ಕು ದಿವಸ, ಒಂದು ವಾರನೇ ಅನುಭವಿಸ್ತೀವ, ಆಮೇಲೆ ಲೈಫ್ ಲಾಂಗು ಆರಾಮಾಗಿರ್ತೀವ ಅಷ್ಟೆ. ನಾ ಈ ಕೆಲವೊಬ್ಬರು ಹೇಳ್ತಾರೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು ಅದು ಮತ್ತೆ ಮತ್ತೆ ಬರುತ್ತೆ, ಹೋಗಲ್ಲ ಅಂತ. ಇರ್ಬೋದೇನೋ, ನಂಗೆ ಗೊತ್ತಿಲ್ಲ. ಬಟ್ ಇದು ಪರ್ಮನೆಂಟ್ ಟ್ರೀಟ್ಮೆಂಟ್ ಅಲ್ವಾ, ಆರಾಮಾಗಿ ಮಾಡಿಸ್ಕೊಳ್ಳಿ. ತುಂಬ ಕಡೆ ಇದೆ ನಾಟಿದು, ನಮ್ಮ ಇಂಡಿಯನ್ ಟ್ರೀಟ್ಮೆಂಟ್. ಇನ್ನೊಂದು ಸತಿ ನಿನ್ನ ನನ್ನ ಲೈಫಲ್ಲಿ ನಾನು ಬರ್ಸ್ಕೊಂಬಾರ್ದು, ಅಷ್ಟು ನೋವು ತಿಂದ್ಬಿಟ್ಟಿದ್ದೀನಿ. ಇದು ನನಗೆ ನೆನಪಿಗೆ ಕೊಟ್ಬಿಟ್ಟು ಹೋಗಿದ್ದಾರೆ, ಹುಷಾರು ಅಂತ. ಇನ್ನೊಂದ್ಸತಿ ಬರ್ಸ್ಕೊಂಡ್ರೆ ನಿನ್ಗೆ ಹುಷಾರು ಅಂತ ಇದು ಮಾಡಿಬಿಟ್ಟು ನನಗೆ ಹೋಗಿದ್ದಾರೆ, ಎಚ್ಚರ ಕೊಟ್ಬಿಟ್ಟು. ಅದು ಬೇರು ಇದೆ ನನ್ನ ಹತ್ರ, ಅವ್ರ ಹತ್ರ ಈಸ್ಕೊಂಡು ಒಂದು ಚಿಕ್ಕದು ಎತ್ತಿಕ್ಕಿದ್ದೆ, ಎತ್ತಿಕೊಂಡಿದ್ದೀನಿ. ಅದು ಏನು ಬೇರೋ, ಅದು ಎಲ್ಲೋಗಿ ತಂದ್ರೋ ಏನೋ ಪಾಪ, ನನಗೋಸ್ಕರ ಹೋಗಿ ಹುಡುಕಿ ಪಡ್ಕಿ ಎಲ್ಲ ತಂದು ಕಟ್ಟಿ ವಾಸಿ ಮಾಡಿ ಹೋದರು ಫ್ರೆಂಡ್ಸ್. Thanks ಅವ್ರಿಗೆಲ್ಲ, thank you so much. Puliyogare morning ಟಿಫನ್ಗೆ. ನಿನ್ನೆ ಎಲ್ಲ ಜ್ವರ ಅಲ್ಲ ಫ್ರೆಂಡ್ಸ್, ಮೊನ್ನೆ ಮೂರು ದಿವಸದಿಂದ. ಸೊ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಸ್ವೀಟ್ ತರಿಸ್ಕೊಂಡೆ, ಫ್ರಿಜ್ಜಲ್ಲಿ ಇಕ್ಕಿದ್ದೆ, ಎಲ್ಲ ಗಟ್ಟಿ ಆಗಿಬಿಟ್ಟಿದೆ. ಆಚೆ ಇಕ್ಕಿದ್ರೆ ಇರುವೆಗಳು ಸವಾಸ, ಯಾರೋ ಮಾತಾಡ್ದಂಗೆ ಕಿರ್ಚಿದಂಗಾಯ್ತು. ಸೊ ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಇವತ್ತು ತಿಂತಾ ಇದ್ದೀನಿ. ಅಡುಗೆ ಮಾಡಬೇಕು. ನಂದು ಸೀಗೆಕಾಯಿ ಈ ಥರ ನೆನೆಸೋದು, ಸ್ನಾನ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇದರ ಮುಂದೆ ನಿಮ್ಗೆ ಯಾವ ಶಾಂಪು ಕೆಲ್ಸಕ್ಕೆ ಬರಲ್ಲ. ಭಯ, ಯಾರೋ ಬೆಲ್ಲೊಡೆದ್ರು ಟಕ್ ಅಂತ ಭಯ ಬಿದ್ದಿ. ಏನು ಏನು ಇರುತ್ತೆ. ಇದ್ರ ಮುಂದೆ ನಿಮ್ಗೆ ಯಾವ ಶಾಂಪು ಕೆಲ್ಸಕ್ಕೆ ಬರಲ್ಲ. ಭಯ, ಯಾರೋ ಬೆಲ್ಲೊಡೆದ್ರು ಟಕ್ ಅಂತ ಭಯ ಬಿದ್ದಿ. ಏನು ಗಮ್ ಅಂತ ಇದೆ ಫ್ರೆಂಡ್ಸ್. ನೆನ್ಸಿದ್ದೆ ನನ್ನ ಮಗ ಅವ್ರು ಕೊಟ್ಟಿದ್ದೆ, ಅವ್ರು ಸ್ನಾನ ಮಾಡಲಿಲ್ಲ. ಯಾಕೆ ಯಾಕೆ ಸ್ನಾನ ಮಾಡಿಲ್ಲ ನೀನು? ಸೀಗೆಕಾಯಿ ಇಕ್ಕಿದ್ರೆ ಅವ್ರಿಗೂ ತುಂಬ ಇಷ್ಟ ಫ್ರೆಂಡ್ಸ್ ಸೀಗೆಕಾಯಿ ಈ ಥರದ್ದೆಲ್ಲ. ಕೆಲಸ ಚೆನ್ನಾಗಿ ಮಾಡುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ, ಯಾರಿಗಿಷ್ಟ ಆಗಲ್ಲ. ನಾಳೆ ಸ್ನಾನ ಮಾಡೋಕ್ಕೋದ್ರೆ ಅದು ಸ್ಮೆಲ್ ಬಂದ್ಬಿಟ್ಟಿರುತ್ತೆ.
ಏನು ಮೇವು?
ಏನು ಮಾಡಬೇಕು? ಏನು ತಿಂದ್ಬಿಟ್ಟು ಬಂದಿಲ್ವಾ?
ಕೊಡು ಕಾಸು.
ಏ ಏನು ತಿಂದ್ಬಿಟ್ಟು ಬಂದಿಲ್ವಾ ಅಂದೆ.
ಕೊಡು ಕಾಸು ಅಂದಿಲ್ಲ.
ನಾನೇ ಕೊಡ್ಲಿ ಕಾಸು?
ನಾನು ಏನು ತಿನ್ಲಿ? ಫ್ರೀಯಾಗಿ ತಿನ್ಲ?
ಇಷ್ಟು ದಿವಸ ತಿಂದ್ಬಿಟ್ಟು ತಿಂದ್ಬಿಟ್ಟು ಬ ನಾನು ಯಾವಾಗ ಅಡುಗೆ ಮಾಡಿದ್ರು ನಾನು ತಿಂದ್ಬಿಟ್ಟು ಬಂದಿದ್ದೀನಿ, ನಾನು ತಿಂದ್ಬಿಟ್ಟು ಬರ ಬಂದಿದ್ದೀನಿ ಅಂತ ಇದ್ದಿದ್ದು ಫ್ರೆಂಡ್ಸ್. ಇವಾಗ ನಾನು ಅಡುಗೆ ಮಾಡಲಿಲ್ಲ ಅಲ್ವಾ, ಕೊಡು ಕಾಸು.
ಈ ಆಕಳೈತಂದೆ.
ಇಸ್ತಾನ್.
ಈ ನೋಡಿ.
ಏ ಮನೆಯಲ್ಲೇ ಇರುವೆ ಬರುತ್ತೆ. ನಾನು ಜ್ವರ ಬಂದು ಎದ್ದು ಇವಾಗ ಕ್ಲೀನ್ ಮಾಡಿದ್ದೀನಿ, ನಿನ್ ಹುಡುಗಾಟ ಆಡೋಕ್ ಬರಬೇಡ,
ಏ ಆಕಳೈತಂದೆ.
ಅರ್ಥ ಮಾಡ್ಕೋ.
ಪುರ ಆಕಳೈತಂದೆ.
ಅಡುಗೆ ಮಾಡಬೇಕು, ಅದಕ್ಕೆ ನಾನೇನ್ ಮಾಡ್ಬೇಕು?
ಇವಾಗ ಮೂರು ಗಂಟೆ. ಕಾಸು ಕೊಡು ತಿನ್ನಕ್ಕೆ.
ನಾನೇ ಕೊಡ್ಲಿ? ನನ್ನ ನೋಡೋರೇ ಇಲ್ಲ ನನ್ಗೆ.
ನಾನು ನೋಡ್ತಿದ್ದೆ.
ನಾಲ್ಕು ದಿವಸದಿಂದ ಜ್ವರ ಬಂದು ಮಲಗಿದ್ದೀನಿ, ನನ್ನ ನೋಡೋರೇ ಇಲ್ಲ. ನನ್ನನ್ನ ನಾನು ನೋಡ್ಕೊಂಡು ಎದ್ದು ಇವಾಗ ಬಂದಿದ್ದೀನಿ. ನನ್ ಪ್ರಾಣ ತಿನ್ನೋಕ್ ಬರ್ತೀಯ?
ಆವಾಗ ಜ್ವರ ಇತ್ತು, ಇವಾಗಿಲ್ಲ.
ಇವಾಗಿಲ್ಲ, ಯಾವಾಗ ಬೆಳಿಗ್ಗೆಯಿಂದ ಇಲ್ಲ ಜ್ವರ. ಯಾರು ಮಾಡಕ್ಕಿದ್ದಾರೆ ನನ್ಗೆ?
ನಾನು
ನೀನ್ ಮಾಡಿಕ್ತೀಯಾ ಇಲ್ಲ ಬೇರೆಯವ್ರು ಯಾರಾದ್ರೂ ಮಾಡಿಕ್ಕಿದಾರ? ನಂದು ನಾನ್ ಏನೇ ಬಂದ್ರು ಏನೇ ಕಷ್ಟ ಆದ್ರೂ ನಂದು ನಾನ್ ತೊಳ್ಕೊಂತೀನಿ.
ನಾನು
ಅದ್ರಲ್ಲೂ ಬಂದು ನನ್ಗೆ ತೊಂದರೆ ಕಾಟ ಕೊಟ್ರೆ ನಿಮ್ ಮನುಷ್ಯರ ನೀವು.
ಮುಚ್ಚೆ ಉಂಟು. ಸಾಕು, ನಿಲ್ಸು.
ಬಂದು ಇಲ್ಲಿ ಎತ್ತಿ ಎತ್ತಿ ಬಿಸಾಕಿದೀಯ. ಇರುವೆ ಏನಾದ್ರೂ ಬಂದ್ರೆ ನೀನ್ ಕ್ಲೀನ್ ಮಾಡ್ತೀಯ? ಒಂದ್ ವಾರದಿಂದ ಮನೆ ಒರೆಸ್ಲಿಲ್ಲ, ಮನೆ ಗುಡಿಸ್ಲಿಲ್ಲ. ಈಗ ಎದ್ದು ನಾನ್ ಕ್ಲೀನ್ ಮಾಡಿದ್ದೀನಿ, ಅದನ್ನು ಗಲೀಜ್ ಮಾಡಿಕ್ಕಿದ್ದೀಯ.
ಹೋಗಿ ಮಲ್ಕೊಂತೀನಿ ನಾನು.
ಆ
ಹೋಗಿ ಮಲ್ಕೊಂತೀನಿ.
ಹೋಗ್ ಮಲ್ಕೋ.
ಏನು ಮಾಡೋದು?
ಮಲ್ಕೊಂದಿರ ಏನ್ ಮಾಡ್ತೀಯ?
ಡ್ಯಾನ್ಸ್ ಮಾಡ್ತೀನಿ ಬರ್ತೀಯಾ?
ಯಾರಾದ್ರೂ ಮಾಡಾಕಿದ್ರೆ ತಿನ್ನೋಕ್ ಬರ್ತೀರ?
ಅದೇ
ಜನನೇ ಅಷ್ಟು.
ನಾವಿನ್ನ ಚಿಕ್ಕ ಮಕ್ಕಳು.
ಓಯ್, ನೀನ್ ಇನ್ನ ಚಿಕ್ಕ ಮಗು, ಮದ್ವೆ ಮಾಡಿದ್ರೆ ಹತ್ತು ಜನನ ಹುಟ್ಟಿಸ್ತೀಯ.
ಇಪ್ಪತ್ತು ಕಡಿಮೆನಾ?
ಹಾ, ಇನ್ನೂ ಚಿಕ್ಕ ಮಗುನಂತೆ.
ಇನ್ನ ಚಿಕ್ಕ ಮಗುಗೆಲ್ಲ ಕೆಲಸ ಇಲ್ಲ.
ಆ
ಇನ್ನ ಚಿಕ್ಕ ಮಗುಗೆಲ್ಲ ಕೆಲಸ ಇಲ್ಲ.
ಹ್ಮ್ ನೀನು ಅದೇ ನಿನ್ಗೆ ಯಾವಾಗ ಹೆಂಗ್ ಬೇಕೋ ಹಂಗೆ. ನೀನ್ ಚಿಕ್ಕ ಮಗು ಅಂದ್ರೆ ಚಿಕ್ಕ ಮಗು ಆಗ್ಬಿಡು, ದೊಡ್ಡ ಮಗು ಅಂದ್ರೆ ದೊಡ್ಡ ಮಗು ಆಗ್ಬಿಡು. ಎಲ್ಲಾ ಸ್ವಾರ್ಥಿಗಳೇ ಜನ.
ನಿನ್ ಪಾಡಿಗೆ ನೀನು ಇರಬೇಕು.
Nimma ambika ಏನಾದರೂ ಬರಬಾರ್ದು.
ಏ ನಿನ್ನ ಹತ್ರ ಮಾಡಿಕೋ, ನನ್ಗೆ ಯಾರು ಏನು ಮಾಡಿಕ್ಕಿಲ್ಲ, ಮಾಡಾಕೋದು ಇಲ್ಲ. ಬಾಯಿಗಳೇನಾದ್ರೂ ಮಾತಾಡಿದ್ರೆ ಸಿಗದು ತೋರಣ ಕಟ್ಬಿಡ್ತೀನಿ, ಬಂದ್ಬಿಡ್ತಾರೆ ದೊಡ್ಡದಾಗಿ. ಕಾಳುಗಳು ಹಾಕಿ ಸಾಂಬಾರು ಮಾಡೋಣ ಅಂತ ಫ್ರೆಂಡ್ಸ್ ಮಾಡ್ತಾ ಇದ್ದೀನಿ. ಕಾಳು ಹಾಕಿದ್ದೀನಿ, ಹುಣಸೆ ಹಣ್ಣು ಹಾಕಿದ್ದೀನಿ, ಟೊಮೊಟೊ ಹಾಕ್ತಾ ಇದ್ದೀನಿ. ನನಗೆ ಸುಸ್ತಾಗ್ತಾ ಇದೆ, ಹೋಗಿ ಮಲ್ಕೊಂಡ್ರೆ ಸಾಕು ಅನ್ಸ್ಬಿಟ್ಟೈತೆ. ಊಟ ಮಾಡಬೇಕಲ್ವ, ಸೊ ಅದಕ್ಕೆ ಹಾಕಿದ್ದೀನಿ, ಮುಚ್ಚಿದ್ದೀನಿ ಮುಚ್ಚಳ. ಈಗ ಎರಡು ವಿಸಿಲ್ ಬರಲಿ. ನೀವು ಎಲ್ಲಿ ಮಹಾರಾಣಿ ಆಗದಿದ್ರೂ ಕಿಚನ್ನಲ್ಲಿ ಮಹಾರಾಣಿ ಆಗ್ಬೋದು ಫ್ರೆಂಡ್ಸ್. ಕಿರೀಟ ನಮ್ಮ ಅಡುಗೆ ಮನೆಗೆ ನಾನೇ ಮಹಾರಾಣಿ, ಯುವರಾಣಿ, ಎಲ್ಲ ರಾಣಿ. ಅಂತಃಪುರದ ಮಹಾರಾಣಿ. ಓಹೋ ಹೋ ಹೋ. ಚೆನ್ನಾಗಿದೆ ಅಲ್ವಾ ಕಾಮಿ? ನನ್ನ ಕಿಚನ್ ನಾನೇ ಮಹಾರಾಣಿ, ಹೆಣ್ಮಕ್ಳೇ ಎಷ್ಟು ಕಿಚನ್ಗೆಲ್ಲ ಮಹಾರಾಣಿ. ಚುಚ್ಚುತ್ತೆ ಚುಚ್ಚುತ್ತೆ ಫ್ರೆಂಡ್ಸ್, ಚುಚ್ಚುತ್ತೆ. ಸರಿಯಾಗಿ ಇಟ್ಕೊಂತೀನಿ ಕಿರೀಟ. ಈ ವಾಷಿಂಗ್ ಮೆಷಿನ್ ಒಂದು ತಲೆ ತಿಂತಾ ಇದೆ ಆವಾಗ್ಲಿಂದ, ಎಲ್ಲಿ ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಇದು ಡೈಮಂಡಲ್ಲಿ ಮಾಡಿಸ್ಬೇಕಾಗಿತ್ತು, ಡೈಮಂಡಲ್ಲಿ ಮಾಡಿಸ್ಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡಿಸೋಣ. ಚೆನ್ನಾಗಿದೆ ಅಲ್ವಾ? ಸೇಮ್ ಮಹಾರಾಣಿ ಥರನೇ ಇದೆ. ಮಹಾರಾಣಿ ಥರ ಅಲ್ಲ, ಬಟರ್ಫ್ಲೈ ಥರ ಕಾಣಿಸ್ತಾ ಇದೆ. ಸೂಪರ್. ಅದಕ್ಕೆ ಕೊಟ್ಟಿರೋದು ದೇವರು ನಮಗೆ ಕಿರೀಟಗಳು ಹೆಣ್ಮಕ್ಳಿಗೆ. ಎಷ್ಟು ಜನ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಆದರೆ ಅವರು ಗಮನಿಸಿರೋದಿಲ್ಲ, ಗೊತ್ತಿರೋದಿಲ್ಲ. ನೋಡಿ ಹೆಣ್ಮಕ್ಳೇ, ನೋಡಿ ನಮ್ಮ ಕಿಚನ್ ಡಿಪಾರ್ಟ್ಮೆಂಟ್ಗೆ ನಾವೇ ಮಹಾರಾಣಿ. ಹೇಗಿದೆ ಹೇಗಿದ್ದೀನಿ ಕಮೆಂಟ್ ಮಾಡಿ. ಸೂಪರ್ ಆಗಿದ್ದೀನಿ. ಒಂದು ಶಾರ್ಟ್ ತೆಗೆದು ಶಾರ್ಟ್ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಬಿಡಲ್ಲ. ಎಷ್ಟು ಚೆನ್ನಾಗಿದೆ, ಯಾಕೆ ಬಿಡಲಿ. ಮೇಲೆಲ್ಲ ಕೂದಲೆಲ್ಲ ಎಳ್ಕೊಂಡ್ಬಿಟ್ಟಿದೆ, ಇನ್ನೂ ತಲೆನೇ ಬಾಚಲಿಲ್ಲ. ತಲೆ ಬಾಚಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರ್ಬೋದು. ಇದು ಮುಂದಕ್ಕೆ ಬಿಟ್ಕೊಳ್ಳೋಣ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ. ಇದು ಸ್ವಲ್ಪ ಮುಂದಕ್ಕೆ ಬಿಡೋಣ.
ನಿಮಗೂ ಐಡಿಯಾ ಸಿಗ್ತಾ ಇದು? ಇಲ್ಲ ನಾನು ಮಾಡಿದ್ಮೇಲೆ ನೀವು ಕಲಿತ್ರ? ನನಗಿಂತ ಮೊದಲೇ ನೀವು ಜಾಣ್ರು, ನನಗೆ ಗೊತ್ತು. ಈ ವಿಡಿಯೋಗಳು ನೋಡಿ ನೋಡಿ ಅವ್ರು ಮಾತಾಡೋ ಥರನೇ ಆ್ಯಕ್ಟಿಂಗ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಒಂದೊಂದ್ಸತಿ ಅವರು ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗಿಬಿಟ್ಟಿರ್ತೀನಿ. ನಂದು ಕಿರೀಟನೇ ಕಾಣಿಸೋದಿಲ್ಲ. ನನ್ನ ಕೂದಲು ಒಂದೇ ಕಲರು, ನನ್ನ ಕಿರೀಟನೂ ಒಂದೇ ಕಲರ್. ಯಾರಾದರೂ ನೋಡಿದ್ರೆ ಏರ್ ಪಿನ್ ಹಾಕೊಂಡಿದ್ದೀನಿ ಅಂದ್ಕೊತಾರೆ. ಇದು ಏರ್ ಪಿನ್ ಅಲ್ಲ, ಇದು ನನ್ನ ಕಿರೀಟ, ನನ್ನ ಸಿಂಹಾಸನ ಇದೆ. ಇದು ನನ್ನ ಸಿಂಹಾಸನ. ಇಲ್ಲಿ ನಾನು ಕೂತ್ರೆ ನನ್ನ ಸಿಂಹಾಸನ, ಇದು ನನ್ನ ಕಿರೀಟ. ಕೂರೋಕ್ಕಾಗಲ್ಲ, ಅಲ್ಲಿ ಸ್ವಲ್ಪ ಪಾತ್ರೆಗಳಿದೆ, ಇಲ್ಲಾಂದರೆ ಕೂರು ಬಿಡ್ತಾ ಇದೆ. ಇಲ್ಲಿ ಕೂರು ಬಿಡೋದು ಬೇಡ ಬಿಡಿ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ. ಸೂಪರಾಗಿದೆ. ನಾಳೆ ನಾಳೆದು ಮದುವೆ ಆಗಿದೆ, ಇದನ್ನೇ ಹಾಕೊಂಡು ಹೋಗ್ಬೋದು. ಇದನ್ನೇ ಹಾಕೊಂಡು ಹೋಗ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹೆಂಗಿರ್ಬೋದು ನಾನು ಹಾಕ್ಕೊಂಡೋದ್ರೆ ನನ್ನನ್ನು ನೋಡಿ ಒಬ್ಬರಾದರೂ ಫಾಲೋ ಮಾಡೋದಿಲ್ವ? ಖಂಡಿತ ಮಾಡ್ತಾರೆ. ನೆಕ್ಸ್ಟ್ ಬೇರೆಯವ್ರ ಮದುವೆಗೆ ಫಾಲೋ ಮಾಡಿ ಹಾಕ್ಕೊಂಬರ್ತಾರೆ. Thank you God, thank you ನನಗೆ ದಾರಿ ತೋರಿಸಿದ್ದಕ್ಕೆ. ನನಗೆ ಏನೂ ಒಡವೆ ಇಲ್ಲ ಅಂದ್ಕೊಂಡಿದ್ದೆ, ಕಿರೀಟನ ಕೊಟ್ಟಿದ್ದೀರಾ, ತೋಳು ಬಾಜಿನ ಕೊಟ್ಟಿದ್ದೀರಾ, ಇದು ಇನ್ನೇನು ಬೇಕು ನನಗೆ? ಪರ್ಮನೆಂಟ್ ನ್ಯಾಚುರಲ್ ನ್ಯಾಚುರಲ್ ಆಗಿರೋದು ಕೊಟ್ಟಿದ್ದೀರಾ ನನಗೆ. ತೋಳು ಬಾಜಿ, ಕಿರೀಟ, ಕತ್ತಿಗೇನು ಕೊಡ್ತೀರಾ? ಕತ್ತಿಗೆ ಬ್ಲೌಸಲ್ಲಿರೋ ಚುಮ್ಕಿಗಳು ಅಲ್ವಾ? ಎಲ್ಲ natural. I am natural queen. Yes, ನಾನು ಆರ್ಟಿಫಿಷಿಯಲ್ ಎಲ್ಲ ಯೂಸ್ ಮಾಡೋದಿಲ್ವಲ್ಲ, ಸೊ ಅದಕ್ಕೆ ನಾನು ನ್ಯಾಚುರಲ್ ಆಗಿರ್ತೀನಿ. ಹೇಗಿದೆ ಫ್ರೆಂಡ್ಸ್? ಇವತ್ತೆಲ್ಲ ನಾನು ತೆಗೆಯೋದಿಲ್ಲ, ನನಗೆ ತುಂಬ ಇಷ್ಟ ಆಯಿತು. ನೀವೇನಾದರೂ ಅಂದ್ಕೊಳ್ಳಿ, ನನಗೆ ತುಂಬ ಚೆನ್ನಾಗಿದೆ ಗೆಳೆಯರೇ, ತುಂಬ ಚೆನ್ನಾಗಿದೆ. ಈ ವಿಸಿಲ್ ಯಾವಾಗ ಬರುತ್ತೋ ನೋಡ್ತಾ ಇದ್ದೀನಿ. ಈ ವಿಸಿಲ್ ಬಂದು ಅದು ನಿಶಬ್ದವಾಗಿ ನಾನು ಸಾಂಬಾರು ರೆಡಿ ಮಾಡೋ ಅಷ್ಟೊತ್ತಿಗೆ ಅರ್ಧ ಅವರ್ ಆಗಿಬಿಡುತ್ತೆ. ಅನ್ನ ಆಗಿದೆ. ನಾನು ಕಿರೀಟ ಬಿಚ್ಚಿಕ್ಕೋದಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ. ಒಂದು ಶಾರ್ಟ್ ವಿಡಿಯೋ ತೆಗೆದು ಬಿಡ್ತೀನಿ ಇಷ್ಟರಲ್ಲಿ. ಅಂತಃಪುರದ ಮಹಾರಾಣಿ, ಓ I'm queen of the kitchen. Kitchen queen. ತಗೊಳ್ಳಿ. So beautiful, amazing.